ಹಯಾತುಲ್ ಇಸ್ಲಾಂ ಮದ್ರಸದಲ್ಲಿ ಮಿಲಾದ್ ಆಚರಣೆ. ಪ್ರವಾದಿ ಹಜ್ರತ್ ಮುಹಮ್ಮದ್ ಮುಸ್ತಫಾ ಅವರ ಸಾವಿರದ ಐನೂರನೇ ಜನ್ಮ ದಿನಾಚರಣೆ ಅಂಗವಾಗಿ ಹಯಾತುಲ್ ಇಸ್ಲಾಂ ಮದ್ರಸಾ ಪುಚ್ಚತ್ತಬೈಲ್ನಲ್ಲಿ ಭಕ್ತಿಪೂರ್ಣ ಮಿಲಾದ್ ರ್ಯಾಲಿ ಹಾಗೂ ಇತರ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಜಮಾಅತ್ ಖತೀಬ್ ಉಮರುಲ್ ಫಾರೂಕ್ ಹನೀಫ್ ಅವರು ಧ್ವಜ ಆರೋಹಣ ಮಾಡುವ ಮೂಲಕ ಕಾರ್ಯಕ್ರಮಗಳಿಗೆ ಚಾಲನೆ ನೀಡಿದರು. ನಂತರ ಮದ್ರಸ ವಿದ್ಯಾರ್ಥಿಗಳು ವರ್ಣರಂಜಿತ ಘೋಷಯಾತ್ರೆಯಲ್ಲಿ ಭಾಗವಹಿಸಿದರು. ದಫ್, ಸ್ಕೌಟ್ ಮತ್ತು ಹೂವಿನಿಂದ ಅಲಂಕರಿಸಿದ ಫ್ಲವರ್ ಶೋಗಳು ಮಿಲಾದ್ ರ್ಯಾಲಿಗೆ ಮೆರುಗು ನೀಡಿದವು. ಮಿಲಾದ್ ರ್ಯಾಲಿಯು ಮಚ್ಚಂಪಾಡಿ ಜಮಾ ಮಸೀದಿಯಿಂದ ಕೋಡಿ ಸಂಸುಲ್ ಉಲಾಮ ನಗರವನ್ನು ಹಾದು ಪುಚ್ಚತ್ತಬೈಲ್ ಎಕ್ಸ್ವೈಝೆಡ್ ಕ್ಲಬ್ನ ಕಾರ್ಯಕರ್ತರ ಆತ್ಮೀಯ ಸ್ವಾಗತದೊಂದಿಗೆ ಕೊನೆಗೊಂಡಿತು. ನಬಿದಿನ ರ್ಯಾಲಿಯಲ್ಲಿ ಹಳೆಯ ವಿದ್ಯಾರ್ಥಿಗಳು ಹಾಗೂ ಜಮಾಯತ್ ಪದಾಧಿಕಾರಿಗಳು ಸಕ್ರಿಯವಾಗಿ ಪಾಲ್ಗೊಂಡರು. ಈ ಕಾರ್ಯಕ್ರಮಗಳು ಭಕ್ತಿಭಾವ ಮತ್ತು ಉತ್ಸಾಹದ ವಾತಾವರಣದಲ್ಲಿ ನೆರವೇರಿತು.